ನೀವು ಕೆಟ್ಟೋದ್ ಬೇಡ ರೀ, ನಾವ್ ಬರ್ತೀವಿ, ನಮ್ ಕೈ ಕೊಡ್ರಿ. ನಮ್ ಜೀವನ ಹೋದ್ರು ಪರವಾಗಿಲ್ಲ, ಅವ್ನ್ ಸಾಯಿಸ್ಬೇಕು. ನಮ್ಮಕ್ಕ ಏನ್ ತಪ್ಪು ಮಾಡಿದಾಳೆ? ವಯಸ್ಸಾಗಿತ್ತೇನ್ರಿ ಆಕಿಗೆ? ಇಪ್ಪತ್ತು ವರ್ಷದ ಹುಡುಗಿ ನಿಂಗ್ ಸಾಯಿಸ್ತಾರ ಅಂದ್ರೆ ನಾ ಸಣ್ಣ ಕೂಸನ್ನು ಸಾಯಿಸ್ತಾರ.
ಬಹುಶಃ ಚುನಾವಣೆ ಇತ್ತು ಅನ್ನೋ ಒಂದು ಕಾರಣಕ್ಕಾಗಿ ನೇಹಾ ಹಿರೇಮಠರವರ ಕೊಲೆಯನ್ನ ರಾಷ್ಟ್ರದೆತ್ತಕ್ಕ ಒಯ್ದರು ಇಲ್ಲಿಯ ರಾಜಕಾರಣಿಗಳು. ಇವತ್ತಿನ ದಿವಸ ಅವ್ರು ಯಾರು ಇಲ್ಲಿ ಇಲ್ಲದೆ ಇರುವಂತಹದ್ದನ್ನು ನೋಡಿದರೆ ಎಷ್ಟು ನೀತಿಗೆಟ್ಟು ನಾಚಿಕೆಗೆಟ್ಟು ರಾಜಕಾರಣಿಗಳು ನಿಂತಿರ್ತಾರೆ ಅನ್ನೋದಕ್ಕೆ ಇದು ಒಂದನ್ನು ಕೂಡ ಸಾಕ್ಷಿ.
ಒಬ್ಬ ಯುವಕ ಇಷ್ಟು ನಿರ್ದಾಕ್ಷಿಣ್ಯವಾಗಿ ನಿರ್ಭಯವಾಗಿ ಮನೆಗೇನೆ ನುಗ್ಗಿ ಎಬ್ಬಿಸಿ ಅವರನ್ನು ಕೊಲೆ ಮಾಡಿ ಹೋಗ್ತಾನೆ ಅಂತಂದರೆ ಈ ನೆಲದ ಕಾನೂನಿನ ಬಗ್ಗೆ ಯಾವುದೇ ಭಯನೇ ಉಳಿಲಾರ್ದಂಗೆ ಆಗಿದೆ.
ಅಂಜಲಿ ಅಂಬಿಗೇರ್ ಅನ್ನುವಂತಹ ಒಬ್ಬ ತರುಣಿಯ ಹತ್ಯೆನೂ ಕೂಡ ಹುಬ್ಬಳ್ಳಿಯಲ್ಲಿ ಆಗಿದೆ. ಇದು ಅತ್ಯಂತ ಅಮಾನವೀಯವಾಗಿರುವಂತಹ ಕೃತ್ಯ ಅನ್ನುವಂತಹದ್ದನ್ನು ಹೇಳಲಿಕ್ಕೆ ಬಯಸ್ತೇವೆ. ಹುಬ್ಬಳ್ಳಿಯಂತಹ ಮಹಾನಗರದಲ್ಲಿ ದೊಡ್ಡ ಕುಟುಂಬಗಳು ಮತ್ತು ಅತ್ಯಂತ ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂತಹ ಕುಟುಂಬಗಳು ಬದುಕಲಿಕ್ಕೆ ಅಸಾಧ್ಯ ಅನ್ನುವಂತಹ ವಾತಾವರಣ ಇವತ್ತಿನ ದಿವಸ ಹುಬ್ಬಳ್ಳಿಯಲ್ಲಿ ನಿರ್ಮಾಣ ಆಗಿದೆ. ಮನೆಯೊಳಗೆ ಯಾವುದೇ ಪುರುಷರಿಲ್ಲ. ನಾಲ್ಕು ಹೆಣ್ಣು ಮಕ್ಕಳಲ್ಲಿ ಎರಡು ಜನ ಓದುವ ಹೆಣ್ಣು ಮಕ್ಕಳಿದ್ದಾರೆ, ಎರಡು ಜನ ದುಡಿಯುವ ಹೆಣ್ಣು ಮಕ್ಕಳು. ಅದರಲ್ಲಿ ಮನೆಯನ್ನು ರಕ್ಷಣೆ ಮಾಡ್ತಕ್ಕಂತಹ ಅಂಜಲಿ ಅನ್ನುವಂತಹ ಅಂಬಿಗರ ಮನೆತನದ ಹುಡುಗಿ ಇವತ್ತಿನ ದಿವಸ ಹತ್ಯೆಗೊಳಗಾಗಿದ್ದಾಳೆ. ಇಲ್ಲಿಯವರೆಗೆ ಆ ಹುಡುಗನನ್ನ ಬಂಧಿಸದೇ ಇರುವಂತಹದ್ದು ಪೊಲೀಸ್ ಇಲಾಖೆಯ ವೈಫಲ್ಯವನ್ನ ಎತ್ತಿ ತೋರಿಸ್ತದೆ. ಬಹುಶಃ ಈ ತಂಗಿ ಹಿಂದೆನೇ ಹೋಗಿ ನಮಗೆ ಈ ರೀತಿ ಫೋನ್ ಕರೆಗಳು ಬರ್ತಾ ಇದ್ದಾವೆ, ನಮಗೆ ರಕ್ಷಣೆ ಕೊಡಬೇಕು ಅನ್ನುವಂತಹ ಒಂದು ಮಾತನ್ನ ಪೊಲೀಸ್ ಇಲಾಖೆಗೆ ಹೋಗಿ ಹೇಳಿದಾಗ ಇದು ನೇಹಾ ಹಿರೇಮಠಳ ಹತ್ಯೆಯ ಗಾಳಿಯಲ್ಲಿ ಇದು ಹರಡ್ತಾ ಇದೆ, ಇದ್ರ ಬಗ್ಗೆ ನೀವು ಮೂಢನಂಬಿಕೆ ಅಂತೇಳಿ ತಿಳ್ಕೋಬೇಕು ಅಂತೇಳಿ ಈ ಹುಡುಗಿಗೆ ಹೇಳಿ ಕಳಿಸಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆ ಹುಬ್ಬಳ್ಳಿ ಒಳಗ ಏನು ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಪ್ರೇಮ ಪ್ರಕರಣ ಅನ್ನುವಂತಹ ಒಂದು ನೆಪವನ್ನು ಒಡ್ಡಿ ಬಹುಶಃ ಈ ರೀತಿ ಹೀನಾಯವಾಗಿ ಕೊಲೆ ಮಾಡ್ತಕ್ಕಂಥದ್ದನ್ನು ನೋಡಿದರೆ ಬಹುಶಃ ನಮ್ಮ karnataka ಏನಾಗ್ತಾ ಇದೆ ಅನ್ನುವಂಥ ಭಯದ ವಾತಾವರಣ karnataka ದಲ್ಲಿ ನಿರ್ಮಾಣ ಆಗ್ತಾ ಇದೆ. ಬಹುಶಃ ಚುನಾವಣೆ ಇತ್ತು ಅನ್ನೋ ಒಂದು ಕಾರಣಕ್ಕಾಗಿ ನೇಹಾ ಹಿರೇಮಠರವರ ಕೊಲೆಯನ್ನ ರಾಷ್ಟ್ರದೆತ್ತಕ್ಕ ಒಯ್ದರು ಇಲ್ಲಿಯ ರಾಜಕಾರಣಿಗಳು. ಇವತ್ತಿನ ದಿವಸ ಅವ್ರು ಯಾರು ಇಲ್ಲಿ ಇಲ್ಲದೆ ಇರುವಂತಹದ್ದನ್ನು ನೋಡಿದರೆ ಎಷ್ಟು ನೀತಿಗೆಟ್ಟು ನಾಚಿಕೆಗೆಟ್ಟು ರಾಜಕಾರಣಿಗಳು ನಿಂತಿರ್ತಾರೆ ಅನ್ನೋದಕ್ಕೆ ಇದು ಒಂದನ್ನು ಕೂಡ ಸಾಕ್ಷಿಯಾಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛಾಪಡ್ತೇವೆ ಅಂತಕ್ಕಂಥದ್ದು. ಬಹುಶಃ ಅವತ್ತಿನ ದಿವಸ ಅದನ್ನೊಂದು ಬೇರೆ ದಾರಿಗೆ ಒಯ್ತಕ್ಕಂತಹ ಪ್ರಕರಣವನ್ನು ಮಾಡಿದರು. ಇದನ್ನ ಯಾವ ದಾರಿಗೆ ಒಯ್ದು ಎಲ್ಲಿ ನಿಲ್ಲಿಸ್ತಾರೋ ಅಂತಕ್ಕಂತಹ ಒಂದು ಅಳುಕು ನಮ್ಮೆಲ್ಲರಲ್ಲಿ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡ್ತೇವೆ.
ಈಗಾಗಲೇ ಕಳೆದ ಹೋದ ತಿಂಗಳ ಹದಿನೆಂಟರಂದು ನನ್ನ ಮಗಳ ಹತ್ಯೆ ಆದ ಕೂಡಲೇ ನಾನು ತಕ್ಷಣ ನಾನು ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದವರು ಎಲ್ಲರಿಗೂ ಕೂಡ ನಾನು ಮನವಿ ಮಾಡಿದ್ದೆ. ಜಾತ್ಯತೀತ ಪಕ್ಷಾತೀತ ಹೋರಾಟ ಕೂಡ ಆಯಿತು. ಎಲ್ಲರೂ ಕೂಡ ಮಾಡಿದರೂ ಕೂಡ ಯಾವುದೇ ರೀತಿಯಿಂದ ರಾಜ್ಯ ಸರ್ಕಾರ ಎಚ್ಚೆತ್ತಾಗಲಿಲ್ಲ. ಇದರಿಂದ ಮುಖ್ಯಮಂತ್ರಿಗಳು ನನಗೆ ಬಂದು ಸಂತಾನ ಹೇಳಿ ಫಸ್ಟ್ ಆಗಿ ಕೋರ್ಟ್ ಕೊಟ್ಟರು. ಆಮೇಲೆ ಇವರು ಸಿ ಐ ಡಿ ತನಿಖೆ ಕೂಡ ಕೊಟ್ಟರು. ಅದರಿಂದ ಎಲ್ಲರೂ ಕೂಡ ಮಾಡಿದ್ರು ಕೂಡ ಇದು ಪೊಲೀಸರನ್ನ ಬಗ್ಗೆ ಗೃಹ ಇಲಾಖೆಗೆ ಅವ್ರು ಎಚ್ಚೆತ್ತು ಕೊಡಲಿಲ್ಲ. ಅದರದೇ ವೈಫಲ್ಯ ಇದು. ಅದರಿಂದ ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀನಿ, ಮೊದಲು ಬಿಡೋದು ಬಿಟ್ಟು ಕಮಿಷನರ್ನ ತಾವು ಬದಲಾವಣೆ ಮಾಡಿದರೆ ಈ ವ್ಯವಸ್ಥೆ ಏನಿದೆ ಅಲ್ಲ ಎಲ್ಲ ಸಮ್ ಕಂಪ್ಲೀಟ್ ಬದಲಾಕೈತಿ. ಇಲ್ಲ ಅಂದರೆ ಇದೇ ರೀತಿ ಹಾಡಾಗ್ಲ. ಈಗ ನನ್ನ ಮನೆಗಾತು, ಈಗ ನನ್ನ ವಾಡಿಗಾತು, ಅದಕ್ಕೆ ಅವ್ರಿಗೆ ಯಾರೂ ಇಲ್ಲ. ಇದೇ ಅಂಜಲಿನೇ ದುಡಿದು ಕ್ಯಾಟ್ರಿಂಗ್ ಮಾಡಿ ಆಕೆ ಜೀವನ ಸಾಗಿಸ್ಕೊಂಡು ಅವ್ರ ಸಹೋದರರಿಗೆ ಅವ್ರ ಅಜ್ಜಿಗೆ ಸಾಕ್ತಿದ್ಲು. ಮತ್ತು ಬಾಡಿಗೆ ಕೂಡ ಕೊಡೋಕ್ಕಾಗ್ಲಾರ್ದೆ ಈಗಾಗಲೇ ಅವರು ಮಾಲಕರು ಕೂಡ ಎಫ್ ಐ ಆರ್ ಮಾಡಿದ್ದಾರೆ. ಅದಕ್ಕೆ ನಾನು ತಕ್ಷಣ ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಅವ್ರ ಕುಟುಂಬಕ್ಕೆ ಮುಖ್ಯಮಂತ್ರಿ ಪರಿಹಾರ ನಿಧಿಯೊಳಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಘೋಷಣೆ ಮಾಡಬೇಕು ಮತ್ತು ಒಂದು ಆಶ್ರಯ ಮನೆಯನ್ನು ಘೋಷಣೆ ಮಾಡಬೇಕು. ಅವ್ರ ಸಹೋದರ ಸಹೋದರಿಯರಿಗೆ ಇಬ್ಬರಿಗೂ ಕೂಡ ಅಂಗನವಾಡಿ ಟೀಚರ್ಗಾಗಲಿ ಆಯಾ ಪೋಸ್ಟ್ ಆಗಲಿ ಅನೌನ್ಸ್ ಮಾಡಬೇಕು. ಮತ್ತು ಅವ್ರ ಅಜ್ಜಿಗೆ ಎಲ್ಲಾದರೂ ಟೆಂಪರರಿ ಬೇಸ್ ಮೇಲೆ ಗಾರ್ಡನ್ ಸೆಕ್ಷನ್ ಆಗಲಿ, ಕಾರ್ಪೊರೇಷನ್ ಇರ್ತಾವೋ, ಡಿ ಸಿ ಆಫೀಸ್ ಇರ್ತಾವೋ, ಎಲ್ಲರೂ ಒಂದು ಕಡೆ ಅವರಿಗೆ ಸರ್ಕಾರಿ ಟೆಂಪರರಿ ಬೇಸ್ ಮೇಲೆ, ಯಾಕೆ ವಯಸ್ಸಾಗಿದೆ ಕೂಲಿ ಮಾಡ್ಕೊಂಡು ಜೀವನ ಮಾಡೋರು, ಅವ್ರಿಗೊಂದು ಯಾವ್ದಾರ ಕೆಲಸ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀನಿ.
ಇಪ್ಪತ್ತೊಂದು ವರ್ಷದ ಯುವತಿ ಅಂಜಲಿ ಅಂಬಿಗೇರವರದು ಅಮಾನುಷವಾಗಿ ಮತ್ತೆ ಹುಬ್ಬಳ್ಳಿನಲ್ಲಿ ಕೊಲೆಯಾಗಿದೆ.
ಮ್ಯಾಲ ಹೋಗೋಣ ಮರ.
ಇದು ಅತ್ಯಂತ ದಾರುಣವಾದಂತಹ ಒಂದು ಕೊಲೆ. ಇದು ಒಬ್ಬ ಯುವಕ ಇಷ್ಟು ನಿರ್ದಾಕ್ಷಿಣ್ಯವಾಗಿ ನಿರ್ಭಯವಾಗಿ ಮನೆಗೇನೆ ನುಗ್ಗಿ ಎಬ್ಬಿಸಿ ಅವರನ್ನು ಕೊಲೆ ಮಾಡಿ ಹೋಗ್ತಾನೆ ಅಂತಂದರೆ ಈ ನೆಲದ ಕಾನೂನಿನ ಬಗ್ಗೆ ಯಾವುದೇ ಭಯನೇ ಉಳಿಲಾರ್ದಂಗಾಗಿದೆ. ಈ ನೆಲದ ಕಾನೂನು ಇನ್ನೂ ಗೌರವವನ್ನು ಉಳಿಸ್ಕೋಬೇಕಾಗಿದ್ದರೆ ಸರ್ಕಾರ ಈ ದಶೆಯಲ್ಲಿ ತುಂಬ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ತೆಗೆದುಕೊಂಡು ಈ ನೆಲದ ಜನರಿಗೆ, ಈ ನಾಡಿನ ಜನರಿಗೆ ಸುರಕ್ಷತೆ ಇದೆ ಅನ್ನೋದನ್ನು ಸರ್ಕಾರ ತೋರಿಸ್ಕೊಡ್ಬೇಕಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಇಡೀ ಸಮಾಜ ಇಂಥ ನೊಂದವರ, ಕೊಲೆಗೀಡಾದಂಥವರ, ಬೀಭತ್ಸವಾದಂಥ ಕೊಲೆಗೆ ಈಡಾದಂಥವರ ಒಂದು ಬೆಂಬಲಕ್ಕೆ ಇಷ್ಟೊಂದು ಸಮಾಜ ಬಂದು ನಿಲ್ಲೋದೇನಿದೆಯಲ್ಲ, ಇನ್ನೂ ಸಮಾಜದಲ್ಲಿ ಒಂದು ದಯೆಗೆ, ಕ್ರೌರ್ಯವನ್ನು ಧಿಕ್ಕರಿಸೋದಕ್ಕೆ ಅವಕಾಶ ಇದೆ ಅನ್ನೋದನ್ನು ಸಮಾಜ ತೋರಿಸ್ಕೊಡ್ತಾ ಇದೆ. ಸರ್ಕಾರನೂ ಕೂಡ ಈ ದೆಸೆಯಲ್ಲಿ ಬಹು ದೊಡ್ಡದಾದ ಬದ್ಧತೆಯನ್ನು ತೋರಿಸಿ ತನ್ನ ಜವಾಬ್ದಾರಿಯನ್ನು ನಿತ್ತರಿಸಬೇಕು ಅಂತ ಈ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ನೇಹ ಹತ್ಯೆ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಪ್ರಕರಣ ಹುಬ್ಬಳ್ಳಿಯಲ್ಲಿ ಇವತ್ತು ಆಗಿದ್ದನ್ನು ನಾವು ನೋಡಿದ್ದೇವೆ. ನೇಹ ಹತ್ಯೆ ಕಾಲೇಜಿನ ಕ್ಯಾಂಪಸ್ಸಿನಲ್ಲಿ ಆಗಿತ್ತಂದ್ರೆ ಇವತ್ತು ಈ ಈ ಈ ನಿನ್ನೆ ಮರ್ಡರ್ ಮಾಡಿರ್ತಕ್ಕಂಥ ಮನೆಯಲ್ಲಿ ಬಂದು ಮನೆಯಲ್ಲೇ ಆ ಹುಡುಗಿಯನ್ನು ಮರ್ಡರ್ ಮಾಡ್ತಕ್ಕಂಥ ಸಂಗತಿಯನ್ನು ನಾವು ಬೆಳಗ್ಗೆ ಐದುವರೆಗೆ ಆಗಿರ್ತಕ್ಕಂಥ ಸಂಗತಿಯನ್ನು ನೋಡಿದ್ದೇವೆ. ನಾವು ನಿನ್ನೆನೂ ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ವಿ. ಯಾವಾಗ ಅಜ್ಜಿ ಮತ್ತು ಅವರ ತಂಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವ್ರು ಹೇಳಿ ಬಂದಿದ್ದರು, ನಮಗೆ ಈ ಥರ ಧಮಕಿ ಬರ್ತಾವಂತ ಹೇಳಿದಾಗೂ ಕೂಡ ಇವತ್ತು ಪೊಲೀಸರ ನಿರ್ಲಕ್ಷ್ಯಕ್ಕೆ ಕಾರಣವಾಗಿ ಈ ಸಮಸ್ಯೆ ಉದ್ಭವ ಆಯಿತು. ಬಹುಶಃ ಪೊಲೀಸರು ಅವತ್ತನೇ ಇದರ ಬಗ್ಗೆ ಕ್ರಮ ತೆಗೆದುಕೊಂಡಿದ್ದರೆ ಈ ಸ ಈ ಇವತ್ತಿನ ಈ ಹತ್ಯೆ ಆಗ್ತಿದ್ದಿಲ್ಲ ಅನ್ನುವಂಥ ವಿಶ್ವಾಸ ನಮಗಿತ್ತು. ಆದರೆ ಇವತ್ತು ಆ ನೆಗ್ಲಿಜೆನ್ಸಿ ಮಾಡಿದ ಪರಿಣಾಮವಾಗಿ ಆಗೈತಿ. ನಿನ್ನೆನೂ ಕೂಡ ನಾವು ಕಮಿಷನರ್ಗೆ ಭಾಳ ಆಗ್ರಹ ಮಾಡಿದ್ವಿ, ಇದ್ರ ಬಗ್ಗೆ ಕ್ರಮ ಆಗಬೇಕಂತೇಳಿ. ನಿನ್ನೆ ಇಬ್ಬರನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಸರ್ಕಾರದಲ್ಲಿ ಲೋಪ ಆಗಿದೆ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಎದ್ಕೊಂಡಿದೆ. ಸರ್ಕಾರ ಇನ್ನಾದರೂ ಎಚ್ಚೆತ್ಕೊಂಡು ಅಂಥದ್ದು ಆಗಬೇಕು. ಈ ರೀತಿಯಾದಂಥ ವ್ಯಕ್ತಿಗಳನ್ನು ಭಾಳ ಇವತ್ತು ಇಡೀ ಜನ ಆಕ್ರೋಶ ಎಷ್ಟಾಗೈತೆ ಅಂದರೆ ನೀವು ಗುಂಡಿಟ್ಕೊಳ್ರಿ ಅಂತಕ್ಕಂಥದ್ದು ಬಂದೈತೆ. ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಜನರ ಇವತ್ತು ಕೈಯಲ್ಲಿ ತೊಗೊಳೋಕ್ಕಿಂತ ನೀವು ಅದನ್ನು ಕೈಯಲ್ಲಿ ತೆಗೆದುಕೊಂಡು ತಕ್ಷಣ ಮುಗಿಸ್ಬೇಕು ಅನ್ನುವಂಥ ಆಗ್ರಹವನ್ನು ತಮ್ಮ ಮುಖಾಂತರ ನಾನು ಮಾಡ್ತೇನೆ.